ಅದಕ್ಕೀಗ ಆರೋಪ ಬರ್ತಾ ಇರುವಂತದ್ದು ದೇವೇಗೌಡರ ಕುಟುಂಬ ಮುಗ್ಸಕ್ ಹೊರಟಿದ್ದಾರೆ ಅನ್ನೋ.
ದೇವೇಗೌಡರ ಕುಟುಂಬ ಹೆಂಗ್ ಮುಗ್ಸಕ್ಕಾಗುತ್ತೆ? ಮುಗಿಸೋ ಇರೋದು ಪ್ರಜ್ವಲ್. ಅವನು ದೇವೇಗೌಡರು ಈ ದೇಶದ ಪ್ರಧಾನಮಂತ್ರಿಯಾಗಿ ಪಾಪ ನಮಗೆ ಬಹಳ ಗೌರವ ಇದೆ ಅಂತ ಒಬ್ಬ ಪ್ರಧಾನಮಂತ್ರಿ ಗಿರಿಯನ್ನು ಪಡೆದಂಥ ಅಂಥವ್ರಿಗೆ ಇಂಥ ಒಂದು ಇದರಲ್ಲಿ ಸಂಕಷ್ಟದಲ್ಲಿ ಇವತ್ತು ಅವರಿಗೆ ಸಂಕಷ್ಟ ತಂದಿಟ್ಕೊಟ್ರು ಯಾರೂ ಅಲ್ಲ, ಈ ದೇಶದ ಜನ ಯಾರೂ ಅಲ್ಲ. ಈ ದೇಶದ ಜನ ಎಲ್ಲ ಗೌರವವನ್ನು ಅವ್ರಿಗೆ ಕೊಟ್ಟಿದ್ದಾರೆ. ಅವ್ರ ಮೊಮ್ಮಗನೇ ಅವ್ರಿಗೆ ಸಂಕಷ್ಟ ತಂದು ಕೊಟ್ಟೋಗಿರೋದು. ಅವ್ರ ಮೊಮ್ಮಗನೇ ದೇವೇಗೌಡರ ಕುಟುಂಬನ ಇವತ್ತೇನಾದರೂ ಸ್ವಲ್ಪ ದೇವೇಗೌಡರ ಕುಟುಂಬದ ಬಗ್ಗೆ ಅದು ಇದು ಅಂತ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟರನ್ನೇ ಪ್ರಜ್ವಲ್. ಅವ್ರ ಕುಟುಂಬ, ಅವ್ರ ಕುಟುಂಬದ ಒಬ್ಬ ಕುಡಿ ಅವನು ಇವತ್ತು ಮಾಡಿಕೊಟ್ಟಿರೋನು. ಅದನ್ನು ಬಿಟ್ಬಿಟ್ಟು ಯಾರ್ಯಾರೋ ಏನೇನೋ ಇದು ಎಂಥದ್ದು ಡ್ರೈವಿಂಗು, ಪಿನ್ ಡ್ರೈವು ಅದು ಎಲ್ಲ ಬತ್ತೆ, ಪಿನ್ ಡ್ರೈವು ಬರ್ತವೆ, ಯಾವ್ದು ಮಾಡ್ದೇನೆ ಎಲ್ಲರೂ ಆ ಕಡೆಯಿಂದ ಬರ್ತಾರೆ. ಯಾವ್ಯಾವ ತಗೊಂಡು ಹಂಚೇನ ಅದು ಒಂದು ಅಪರಾಧನೇ. ಪಿನ್ ಡ್ರೈವ್ ಯಾವನ ಹಂಚಿದ ಅದು ಹಂಚಂಗಿಲ್ಲ, ಅದು ಹಂಚಿದಾನೆ ಯಾವನಿದಾನೆ ಅವನು ಎಳ್ಕ ಬರ್ತಾರೆ, ಎಡೆ ಮಟ್ಟಿ ಕಟ್ಟಿ ಹೊಡಿತಾರೆ.
ಆಡಿಯೋ ಬಿಡುಗಡೆ ಆದ.